ನಡಿ, ಈಗ ಶುರು ಮಾಡೋಣ.
ಕೇಸರಿಯಿಂದ ಮನೋಲ್ಲಾಸ ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು, ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು.
ಕ್ಷಣ ಕ್ಷಣವೂ ಆಚರಿಸಿ ಕೇಸರಿ ಹಬ್ಬ. ವಿಮಲ್, ಬಾಯಲ್ಲಿ ಹೇಳಿ ಕೇಸರಿ.
ಏನೇನ್ ನಡೀತಾ ಇದೆ ವಿಧಾನಸಭಾ ವಿಧಾನ ಪರಿಷತ್ ಚುನಾವಣೆಗಳಿಗೆ ಸಂಬಂಧಪಟ್ಟಂತೆ ಅಪ್ಡೇಟ್ ಕೊಡ್ತೀನಿ. ನನ್ನ ಜೊತೆ ಸಹೋದ್ಯೋಗಿ ನಾಗೇಂದ್ರ ಬಾಬು ಹಾಗೂ ದೆಹಲಿ ನಮ್ಮ ಸ್ಟುಡಿಯೋದಿಂದ ರಂಜಿತ್ ಶಿರಿಯಾರ್ ಇಬ್ರು ಕೂಡ ಇದ್ದಾರೆ. ಲೋಕಸಭಾದ ಬೆನ್ನಲ್ಲೇ ಪರಿಷತ್ ಫೈಟ್ ಸಿಕ್ಕಾಪಟ್ಟೆ ಜೋರಾಗಿ ನಡೀತಾ ಇದೆ. ಮೂರು ಪಕ್ಷಗಳು ತಮ್ಮ ಕ್ಯಾಂಡಿಡೇಟ್ಗಳನ್ನ ಅನೌನ್ಸ್ ಮಾಡ್ತಾ ಇದ್ದಾವೆ. ಹನ್ನೊಂದು ಸ್ಥಾನಗಳಿಗೆ ನಡೀತಾ ಇರ್ತಕ್ಕಂಥ ಎಲೆಕ್ಷನ್ ಇದು ವಿಧಾನ ಪರಿಷತ್ ಎಲೆಕ್ಷನ್. Congress ಏಳು, ಬಿಜೆಪಿ ಮೂರು ಹಾಗೂ ಜೆಡಿಎಸ್ ಒಂದು ಸ್ಥಾನಕ್ಕೆ ಫೈಟ್ ಮಾಡ್ತಾ ಇದ್ದಾವೆ. ಅಖಾಡಕ್ಕೆ ಹುರಿಯಾಳುಗಳನ್ನ ಬಿಜೆಪಿ ಇಳಿಸಿದೆ. ಯಾರ್ಯಾರು ಹಾಗಾದ್ರೆ? ಮಾಜಿ ಸಚಿವ ಸಿಟಿ ರವಿಗೆ ಪರಿಷತ್ ಟಿಕೆಟ್ ಭಾಗ್ಯ ಸಿಕ್ಕಿದೆ. ಎಂಎಲ್ಎ ಎಲೆಕ್ಷನ್ ಅಲ್ಲಿ ಸೋತಿದಂತಹ ಸಿಟಿ ರವಿಗೆ MLC ಟಿಕೆಟ್ ಸಿಗ್ತಾ ಇದೆಯಾ? ಹಾಲಿ MLC ವಿ ರವಿಕುಮಾರ್ಗೆ ಮತ್ತೊಮ್ಮೆ ಮಣೆ ಹಾಕಲಾಗಿದೆ. ಹಾಗೆಯೇ ಪಕ್ಷ ಸಂಘಟಕ ಎಂ ಜಿ ಮುಳೆ ಅವರಿಗೆ ಕೂಡ ಈ ವಿಧಾನ ಪರಿಷತ್ ಟಿಕೆಟ್ ಭಾಗ್ಯ ಒಲಿದಿದೆ. CT RAVI ಅವ್ರಿಗೆ ಈ ಸಾರಿ ಚಿಕ್ಕಮಗಳೂರಿನಲ್ಲಿ ಏನು ಸೋತಂತ ಸಂದರ್ಭದಲ್ಲಿ ಒಂದು ತರ ಪಾರ್ಟಿಯ ಒಳಗೆ ಅವರ ಪರವಾಗಿ ಒಂದು ಅನುಕಂಪ ವ್ಯಕ್ತವಾಗಿತ್ತ, ಅವರ ಸೋಲಿಗೆ ಪಾರ್ಟಿಯ ಕೆಲ ಮುಖಂಡರೇ ಕಾರಣ ಅನ್ನುವಂಥ ಮಾತುಗಳು ಕೂಡ ಕೇಳಿ ಬಂದಿತ್ತು. ಸೊ ಇದೆಲ್ಲದರ ಹಿನ್ನೆಲೆಯಲ್ಲಿ CT RAVI ಅವರ ಕುರಿತಾಗಿ ಒಂದು ರೀತಿಯ ಒಳ ಅನುಕಂಪ ಇತ್ತ ಪಾರ್ಟಿಯ ಒಳಗೆ. ಯಾಕಂದ್ರೆ ದೊಡ್ಡ ದೊಡ್ಡ ಹುದ್ದೆಗಳನ್ನ ಕೂಡ ನಿಭಾಯಿಸಿದವರು, ಸಚಿವರಾಗಿದ್ದವರು, ಹಾಗೇನೆ ಕೇಂದ್ರದಲ್ಲೂ ಕೂಡ ಪಕ್ಷದೊಳಗಡೆ ದೊಡ್ಡ ಹುದ್ದೆಯನ್ನ ನಿಭಾಯಿಸಿದಂಥವ್ರು. ಈಗ ಅವರನ್ನ ಚುನಾವಣೆಯಲ್ಲಿ ಸೋಲಿಸುವಂತಹ ಪರಿಸ್ಥಿತಿ ಬಂದ್ಬಿಡ್ತಾ. ಈ ತರದ ಎಲ್ಲ ಹಲವು ರಾಜಕೀಯ ವಿಶ್ಲೇಷಣೆಗಳ ನಡುವೆಯೇ CT RAVI ಅವರಿಗೆ ಇದೀಗ ವಿಧಾನ ಪರಿಷತ್ ಟಿಕೆಟ್ ಸಿಕ್ಕಿರುವಂಥದ್ದು.
ಪರಿಷತ್ ಫೈಟ್, ಅದರಲ್ಲಿ Congress ಇಂದ ಯಾರ್ಯಾರಿಗೆ
ದೇಶದ ಅತಿ ದೊಡ್ಡ ನೆಟ್ವರ್ಕ್ ನಿಂದ
ಮೆಗಾ ಕವರೇಜ್,
ದೇಶದ ಮತದಾರನ ಆದೇಶ ಎನ್ಡಿಎಗ
ಇಂಡಿ ಒಕ್ಕೂಟಕ್ಕ. ಲೋಕ ಅಖಾಡದಲ್ಲಿ ಗೆಲ್ಲೋದ್ಯಾರು,
ಸೋಲೋದ್ಯಾರು?
ಕರುನಾಡಿನ ಇಪ್ಪತ್ತೆಂಟು ಕ್ಷೇತ್ರಗಳ
ನಿಖರ ಫಲಿತಾಂಶ, ಫಸ್ಟ್ ರಿಸಲ್ಟ್, ಪಕ್ಕಾ result, number one election team.
ಫಾಸ್ಟ್ ರಿಸಲ್ಟ್, number one network.
Number one coverage.